ನಮಸ್ತೆ ಹಸ್ತ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಂತಕಾಯ ತ್ರಿಕಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಸಾಲವಿಲ್ಲದ ಬದುಕು, ರೋಗವಿಲ್ಲದ ಶರೀರ, ಉಳ್ಳವನೇ ನಿಜವಾದ ಶ್ರೀಮಂತ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗದ ಶ್ರವಣದ ಕಡೆಗೆ ಗಮನ ಕೊಡೋಣ. ಅದಕ್ಕಿಂತಲೂ ಮೊದಲು ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಬೆಳಗಿನ ಶುಭೋದಯಗಳು. ಇವತ್ತಿನ ಪಂಚಾಂಗ ಶ್ರವಣ ತಾರೀಕು 16/6/2025 ಸೋಮವಾರ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತೌ, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ. ಇವತ್ತಿನ ಸೂರ್ಯ ಉದಯ ಬೆಳಗ್ಗೆ 5:45. ಇವತ್ತಿನ ಸೂರ್ಯ ಅಸ್ತದ ಸಮಯ ಸಾಯಂಕಾಲ 6:48. ಪಂಚಮಿ ತಿಥಿ ಮಧ್ಯಾಹ್ನ 3:28 ತನಕ ಪಂಚಮಿ ತಿಥಿ ಇರುತ್ತೆ. ತದನಂತರ ಇವತ್ತಿನ ನಕ್ಷತ್ರ ಧನಿಷ್ಠ ನಕ್ಷತ್ರ. ಧನಿಷ್ಠ ನಕ್ಷತ್ರ ಮಧ್ಯರಾತ್ರಿ 1:03 ತನಕ ಧನಿಷ್ಠ ನಕ್ಷತ್ರ ಇರುತ್ತೆ. ವೈದ್ಯುತಿ ಯೋಗ ಮತ್ತು ತೈತಲಕರಣ. ಇವತ್ತಿನ ದುರ್ಮುಹೂರ್ತ ಮಧ್ಯಾಹ್ನ 12:42 ಮಧ್ಯಾಹ್ನ 1:34 ತನಕ ದುರ್ಮುಹೂರ್ತ. ತದನಂತರ ಮತ್ತೊಂದು ಸಮಯ ಇದೆ, ಮಧ್ಯಾಹ್ನ 3:19 ಸಂಜೆ 4:11 ತನಕ ದುರ್ಮುಹೂರ್ತದ ಸಮಯ. ಇವು ಎರಡು ದುರ್ಮುಹೂರ್ತದ ಸಮಯದಲ್ಲಿ ದೂರ ಪ್ರಯಾಣವನ್ನಾಗಲಿ ಯಾವುದೇ ಶುಭ ಕಾರ್ಯಗಳನ್ನು ಆರಂಭ ಮಾಡಬಾರ್ದು, ದೂರ ಪ್ರಯಾಣ ಹೋಗಬಾರ್ದು ಅಂತ ಹೇಳಿದದ್ದು ಶಾಸ್ತ್ರದ ನಿಯಮ. ತದನಂತರ ಇವತ್ತಿನ ಯಮಗಂಟಕ ಕಾಲ ಬೆಳಗ್ಗೆ 10:39 ಮಧ್ಯಾಹ್ನ 12:16 ತನಕ ಯಮಗಂಟಕ ಕಾಲ ಇರುತ್ತೆ. ಇವತ್ತಿನ ರಾಹುಕಾಲ ಹೀಗಿದೆ: ಬೆಳಗ್ಗೆ 7:23 ಬೆಳಗ್ಗೆ 9:01 ತನಕ ರಾಹುಕಾಲ ಇರುತ್ತೆ. ತದನಂತರ ಗುಳಿಕ ಕಾಲ. ಗುಳಿಕ ಕಾಲ ಮಧ್ಯಾಹ್ನ 1:54 ಮಧ್ಯಾಹ್ನ 3:22 ತನಕ ಗುಳಿಕ ಕಾಲ ಇರುತ್ತೆ. ತದನಂತರ ಇವತ್ತಿನ ಅಮೃತ ಸಿದ್ಧಿ ಯೋಗ. ಅಮೃತ ಸಿದ್ಧಿ ಯೋಗ ಮಧ್ಯಾಹ್ನ 2:42 ಮಧ್ಯಾಹ್ನ 4:19 ತನಕ ಅಮೃತ ಸಿದ್ಧಿ ಯೋಗ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ದೂರಪ್ರಯಾಣ ಮತ್ತು ವಿಶೇಷವಾದ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಬಹಳ ಶುಭವಾದಂಥ ಮುಹೂರ್ತ ಅಂತ ಹೇಳುವಂಥದ್ದು ಇವತ್ತಿನ ಪಂಚಾಂಗದ ಶ್ರವಣ. ಇವತ್ತಿನ 12 ರಾಶಿಗಳ ಭವಿಷ್ಯ ಹೇಗಿದೆ? ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಮುಂದಿನ ದಿವಸ ಬಹಳ ಅತ್ಯದ್ಭುತವಾದಂಥ ದಿನ, ವಿಶೇಷವಾದಂಥ ದಿನ. ಸಾಕಷ್ಟು ಕೆಲಸಗಳು ಇವತ್ತು ಜಯ ಆಗ್ತವೆ. ನೀವು ಯಾವ ಕೆಲಸಗಳನ್ನು ನಿರೀಕ್ಷೆ ಇಟ್ಟು ಆಚೆ ಹೋಗ್ತೀರಿ, ಖಂಡಿತವಾಗಲೂ ಆ ಕೆಲಸಗಳು ಇವತ್ತು ಯಶಸ್ವಿ ಆಗೋಂಥ ದಿನ. ಮತ್ತು ನಿಮ್ಮ ಮನದೇವರ ಅನುಗ್ರಹ ಸಂಪೂರ್ಣ ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ತಂದೆ ತಾಯಿಯ ಆಶೀರ್ವಾದನೂ ಸಹ ಇರುತ್ತೆ. ಇವತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಜಯ ಆಗ್ತವೆ. ನೀವು ಶಿವನನ್ನು ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ಎಲ್ಲ ಕೆಲಸಗಳು ಸಕ್ಸಸ್ ಆಗ್ತವೆ ಅಂತ ಹೇಳುವಂಥದ್ದು ಇದು ನಿಮ್ಮ ಮೇಷರಾಶಿಯ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿ ನಿಮಗೆ ಸಂಕಷ್ಟಗಳನ್ನು ಒಡ್ಡುವಂಥ ದಿನ ಇವತ್ತು. ಯಾವುದೇ ನಿಮ್ಮ ನಿರೀಕ್ಷೆಗಳು ಇವತ್ತು ಸಾಕಷ್ಟು ಫೇಲ್ ಆಗ್ತವೆ. ಏನನ್ನೋ ಸಾಧಿಸ್ಬೇಕಂತ ಹೋಗ್ತೀರಿ, ಅದಕ್ಕೆ ಯಾರೋ ಕಲ್ಲಾಕೋಂಥವ್ರು ಇರ್ತಾರೆ, ಮನಸ್ಸಿಗೆ ಆಘಾತಗಳು ಕಾಣಬಹುದು. ಅದರಿಂದ ಇವತ್ತು ಎಚ್ಚರವಾಗಿರುವಂಥದ್ದು ಬಹಳ ಉತ್ತಮವಾದಂಥ ದಿನ ಆಗಿರೋದ್ರಿಂದ ಕಾಲಭೈರವೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡ್ಕೊಂಡು ನೀವು ಆಚೆ ಹೋಗೋದ್ರಿಂದ ಸಾಕಷ್ಟು ಕೆಲಸಗಳನ್ನು ಜಯಶಾಲಿಯನ್ನಾಗಿ ಮಾಡ್ಕೊಳ್ಳುವಂಥದ್ದು ಇವತ್ತಿನ ವಿಶೇಷವಾದಂಥ ದಿನ. ಮಿಥುನ ರಾಶಿ. ಮಿಥುನ ರಾಶಿ ಇಂದಿನ ದಿವಸ ಶುಭ ಮತ್ತು ಅಶುಭಗಳನ್ನು ಎರಡನ್ನೂ ಸಹ ನೋಡಬೇಕಾಗುತ್ತೆ. ಮಿಶ್ರ ಫಲ ಅಂತ ಹೇಳ್ತೀವಿ. ಇದರಲ್ಲಿ ಸಾಕಷ್ಟು ಕೆಲಸಗಳನ್ನು ಒಳ್ಳೆ ನಿರೀಕ್ಷೆಯನ್ನೇ ಮಾಡಬಹುದು. ಹಣದ ವಿಚಾರಗಳಲ್ಲಿ ಜಯ ಆಗ್ತವೆ, ಭೂಮಿ ವಿಚಾರಗಳಲ್ಲಿ ಜಯ ಆಗ್ತವೆ. ಆದಷ್ಟು ಶತ್ರುಗಳಿಂದ ನಿಮಗೆ ಅಪವಾದಗಳು ಬರುವಂಥದ್ದು, ಅವಮಾನಗಳಿರುವಂಥ ಸಂದರ್ಭಗಳು ಸಹ ಬರಬಹುದು. ಹಾಗಾಗಿ ಇವತ್ತು ಸಾಧ್ಯವಾದಷ್ಟು ಎಚ್ಚರವಾಗಿರುವಂಥದ್ದು ಬಹಳ ಉತ್ತಮ ಅಂತ ಹೇಳ್ತದ್ದು ಇದು ನಿಮ್ಮ ಮಿಥುನ ರಾಶಿಯ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಬಹಳ ಉತ್ತಮವಾದಂಥ ದಿನ, ಸಾಕಷ್ಟು ಕಾರ್ಯಸಿದ್ಧಿಗಳಾಗಂಥ ದಿನ, ವ್ಯಾಪಾರ ವ್ಯವಹಾರಗಳಲ್ಲಿ ಉದ್ಯೋಗಗಳಲ್ಲಿ ಯಶಸ್ವಿಯಾದಂಥ ದಿನ. ಇವತ್ತಿನ ದಿವಸ ನೀವು ಯಾವ ಕೆಲಸಕ್ಕೆ ಹೆಜ್ಜೆ ಇಟ್ಟೋದು ಸಮೇತವಾಗಿ ಕಾರ್ಯ ಜಯಸಿದ್ಧಿಯಾಗೋದು ದಿನ ಇದಾಗಿರೋದ್ರಿಂದ ಖಂಡಿತವಾಗಲಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಸಮೇತವಾಗಿ ಇವತ್ತು ವಿಶೇಷವಾಗಿರ್ತವೆ. ಭಯಪಡಬೇಕಾದದ್ದು ಏನಿಲ್ಲ. ನಿಮ್ಮ ಮಾತಾಪಿತೃಗಳನ್ನು ಒಮ್ಮೆ ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗಿ ನಿಮ್ಮ ಕೆಲಸಗಳು ಇವತ್ತು ಯಶಸ್ವಿ ಆಗ್ತವೆ ಅಂತ ಹೇಳಿದದ್ದು ಇದು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಇವತ್ತಿನ ದಿವಸ ಮನಸ್ಸಿಗೆ ಸಾಕಷ್ಟು ಬೇಸರಗೊಳ್ಳುವಂಥ ದಿನ. ಸಾಕಷ್ಟು ನೀವು ನಿರೀಕ್ಷೆಯನ್ನು ಇಟ್ಕೊಂಡಿರ್ತೀರಿ, ಎಲ್ಲವೂ ಸಮೇತ ಹುಸಿ ಆಗ್ತವೆ.
ಇವತ್ತು ಭೂಮಿಗೆ ಸಂಬಂಧಪಟ್ಟಂಥ ಎಲ್ಲ ವ್ಯವಹಾರಗಳು ಇವತ್ತು ನಿಷಿದ್ಧ ಮಾಡುವಂಥದ್ದು ಉತ್ತಮ. ಭೂಮಿಯ ರಿಜಿಸ್ಟ್ರೇಷನ್ ಮಾಡುವಂಥದ್ದಾಗಿರ್ಬೋದು, ಯಾವುದೋ ಭೂಮಿನ ನೋಡೋಂಥದ್ದಾಗಿರ್ಬೋದು, ಭೂಮಿಯ ವ್ಯವಹಾರ ಆಗಿರ್ಬೋದು, ಅಂಥದ್ದಕ್ಕೆ ಇವತ್ತು ನಿಷಿದ್ಧ ಆಗಿರೋದ್ರಿಂದ ಮುಂದೂಡುವಂಥದ್ದು ಭಾಳ ಉತ್ತಮ ಆಗಿರೋಂಥ ದಿನ ಇವತ್ತಾಗಿದೆ. ಹಾಗಾಗಿ ಇವತ್ತು ಸ್ವಲ್ಪ ಎಚ್ಚರದಿಂದ ಇದ್ದರೆ ಮುಂದಿನ ಜೀವನ ಸುಖಕರವಾಗಿರುತ್ತೆ. ಇದು ನಿಮ್ಮ ಸಿಂಹರಾಶಿಯ ಭವಿಷ್ಯ. ಕನ್ಯಾ ರಾಶಿ. ಕನ್ಯಾ ರಾಶಿ ಬಹಳ ಉತ್ತಮವಾದ ದಿನ, ಉತ್ತಮವಾದಂಥ ದಿನ. ಇವತ್ತು ಸಾಕಷ್ಟು ಕೆಲಸಗಳು ಜಯಗಳಿಸುವಂಥದ್ದು. ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಒಳ್ಳೆಯ ವಿಚಾರಗಳನ್ನು ಕಾಣುವಂಥದ್ದು. ಹಣಕಾಸಿನ ಪರಿಸ್ಥಿತಿಯಲ್ಲಿ ಸಾಕಷ್ಟು ಉತ್ತಮವಾಗಿರುವಂಥ ದಿನ ಇವತ್ತಾಗಿದೆ. ಸಾಕಷ್ಟು ಬಂಧು ಮಿತ್ರರ ಸಹಾಯ ಆಗಿರ್ಬೋದು, ಇಷ್ಟ ಮಿತ್ರರ ಸಹಾಯ ಆಗಿರ್ಬೋದು, ಇವರೆಲ್ಲರ ಸಹಕಾರದಿಂದ ಇವತ್ತು ನಿಮಗೆ ಸಾಕಷ್ಟು ಅನುಕೂಲಗಳು ಆಗುವಂಥ ಸಾಧ್ಯತೆ ಇದೆ. ಭಯಪಡಬೇಕಾದದ್ದು ಏನಿಲ್ಲ, ಧೈರ್ಯವಾಗಿ ಮುನ್ನಡೆಯಿರಿ. ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ. ಇವತ್ತಿನ ದಿವಸ ಸಾಕಷ್ಟು ಅಪಪ್ರಚಾರಗಳನ್ನು ಕಾಣುವಂಥ ದಿನ. ಆರೋಗ್ಯದಲ್ಲಿ ಕೆಲವೊಂದು ಏರುಪೇರುಗಳನ್ನು ನಾವು ನೋಡಬೇಕಾಗುತ್ತೆ. ಅನಾವಶ್ಯಕವಾಗಿ ಹೋಟೆಲ್ಗಳಲ್ಲಿ ಊಟ ಮಾಡುವಂಥದ್ದಾಗಿರ್ಬೋದು, ಅಥವಾ ಫುಡ್ ಇನ್ಸ್ಪೆಕ್ಷನ್ ಅಂತ ಹೇಳ್ತೀವಿ. ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಕೆಡುವಂಥ ಸಂದರ್ಭಗಳು ಸಮೇತವಾಗಿರ್ತವೆ. ಇವತ್ತಿನ ದಿವಸ ನೀವು ಸಂಪೂರ್ಣವಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು ಭಾಳ ಉತ್ತಮ. ಇವತ್ತು ಅಷ್ಟೊಂದು ಸಮಂಜಸವಲ್ಲ ಆದ ಕಾರಣದಿಂದ ಯಾವ ಕೆಲಸಗಳಿಗೂ ಸಮೇತವಾಗಿ ಬಂಡವಾಳಗಳನ್ನು ಹೂಡುವಂಥ ಕೆಲಸಗಳಿಗೆ ಕೈ ಹಾಕದಿರೋಂಥದ್ದು ಭಾಳ ಉತ್ತಮ ಅಂತ ಹೇಳಿದದ್ದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಬಹಳ ವಿಶೇಷವಾದಂಥ ದಿನ, ಅದ್ಭುತವಾದಂಥ ದಿನ. ಸಾಕಷ್ಟು ಆನಂದವನ್ನು ನೀವು ಪಡಿಬೋದು ಇವತ್ತು. ನಿಮ್ಮ ಮನೆದೇವರ ಒಂದು ಆಶೀರ್ವಾದದಿಂದ ಸಾಕಷ್ಟು ಕೆಲಸಗಳು ಬೆಳವಣಿಗೆ ಆಗದೇ ಅರ್ಧಕ್ಕೆ ನಿಂತಿರ್ತವೆ. ಅಂಥ ಕೆಲಸಗಳಿಗೂ ಸಮೇತವಾಗಿ ಇವತ್ತು ಭಾಳ ಉತ್ತಮವಾದಂಥ ದಿನ. ಆ ಕೆಲಸಗಳೆಲ್ಲ ಇವತ್ತು ಯಶಸ್ವಿ ಆಗ್ತವೆ. ಕೋರ್ಟು ಕಚೇರಿಗಳಲ್ಲಿ ಉತ್ತಮವಾದಂಥ ನಿಮಗೆ ಗೌರವ ಸಿಗುವಂಥ ದಿನವೂ ಸಮೇತವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭವೂ ಸಿಗುವಂಥ ಸಂದರ್ಭ ಇವತ್ತಾಗಿದೆ. ಇದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಇವತ್ತಿನ ದಿವಸ ಅಪಘಾತಗಳನ್ನು ಕಾಣಬಹುದು ಮತ್ತು ಬಂಧು ಮಿತ್ರರಿಂದ ವಿರೋಧವನ್ನು ಕಾಣಬಹುದು. ಸಾಂಸಾರಿಕವಾದಂಥ ಜೀವನದಲ್ಲಿ ಗೊಂದಲಗಳು ಉಂಟಾಗಬಹುದು, ಅರ್ಥವಿಲ್ಲದಂತೆ ಜಗಳಗಳು ಉಂಟಾಗಬಹುದು. ಇವತ್ತಿನ ದಿವಸ ನೆಮ್ಮದಿ ಆದಷ್ಟು ಕಡಿಮೆ ಇರೋದರಿಂದ ತದನಂತರ ನೀವು ಯಾವುದೇ ಕೆಲಸ ಕಾರ್ಯಗಳು ಮಾಡಬೇಕಾದ ಸಮೇತವಾಗಿ ಇವತ್ತು ಸ್ವಲ್ಪ ಹಿನ್ನಡೆ ಇರೋದರಿಂದ ಅದರ ಬಗ್ಗೆ ತಾವು ಗಮನ ಹರಿಸಿ ಮುಂದೆ ಹೆಜ್ಜೆ ಹಿಡಿದದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿ ಸಾಕಷ್ಟು ಉತ್ತಮವಾದಂಥ ಬೆಳವಣಿಗೆ, ಲಾಭದಾಯಕವಾದಂಥ ದಿನ. ವ್ಯಾಪಾರ ವ್ಯವಹಾರಗಳಲ್ಲಿ ಸಾಕಷ್ಟು ಲಾಭವನ್ನು ಹೊಂದಬಹುದು. ಯಾರಾದರೂ ಕೆಲಸ ಕಾರ್ಯಗಳಿಗೆ ಅಪ್ಲಿಕೇಶನ್ ಹಾಕಿದರೆ, ಇಂಟರ್ವ್ಯೂ ಅಂತ ಸಂದರ್ಭ ಇದ್ದರೆ ಖಂಡಿತ ಇವತ್ತು ಯಶಸ್ವಿ ಆಗುತ್ತೆ, ಜಯ ಆಗುತ್ತೆ. ಇವತ್ತು ನಿಮ್ಮ ಮಾರ್ಗ, ಹೆಜ್ಜೆ ಇಡಂಥ ದಾರಿ ಭಾಳ ಉತ್ತಮವಾಗಿದೆ. ಭಯಪಡಬೇಕಾದ ಏನಿಲ್ಲ, ಧೈರ್ಯವಾಗಿ ಮುನ್ನಡೆಯಿರಿ. ಇದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಮಿಶ್ರ ಫಲವನ್ನು ನಾವು ಕಾಣಬಹುದು. ಯಾವತ್ತೂ ಮಿಶ್ರ ಫಲವನ್ನು ನಾವು ಕಾಣ್ತೀವಿ, ಯಾವ ರಾಶಿಗೆ ಕಾಣ್ತೀವಿ ಅಂಥವರೆಲ್ಲರೂ ಸಮೇತವಾಗಿ ಜಾಗೃತರಾಗಿ ಹೆಜ್ಜೆ ಇಡಬೇಕು. ನಿಮಗೆ ಸಾಕಷ್ಟು ನಿರೀಕ್ಷೆಯಿಂದ ನೀವು ಆಚೆ ಹೋಗ್ತೀರಿ, ನೀವು ಸಾಕಷ್ಟು ಜನನ್ನ ನಂಬಿ ಆಚೆ ಹೋಗ್ತೀರಿ. ಅಂಥವರ ಸಮೇತವಾಗಿ ಇವತ್ತು ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಸಾಕಷ್ಟಿರೋದ್ರಿಂದ ವಾಹನಗಳ ಅಪಘಾತಗಳು ಸಮೇತವಾಗಿ ನಾವು ಕಾಣೋದ್ರಿಂದ ಆದಷ್ಟು ಮಧ್ಯಾಹ್ನ 3:24 7:12 ತನಕ ನಿಮ್ಮ ರಾಶಿಗೆ ಸಮಯ ಅಷ್ಟೊಂದು ಸಮಂಜಸವಲ್ಲವಾದ ಕಾರಣ ಇಂತಹ ಸಂದರ್ಭದಲ್ಲಿ ನಾವು ಅಪಘಾತಗಳನ್ನು ಸಹ ಕಾಣಬಹುದು. ಜಾಗೃತರಾಗಿರೋದದ್ದು ಬಹಳ ಉತ್ತಮ ಅಂತ ಹೇಳಿದದ್ದು ನಿಮ್ಮ ಕುಂಭರಾಶಿಯ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿ ತುಂಬ ಅನುಕೂಲವಾದಂಥ ದಿನ. ಗುರು ಹಿರಿಯರ ಒಂದು ಆಶೀರ್ವಾದ, ಪಿತ್ರಾರ್ಜಿತ ಆಸ್ತಿಗಳಿಗೆ ಯಾರಾದರೂ ಅರ್ಜಿಯನ್ನು ಸಲ್ಲಿಸಿದರೆ ಅಥವಾ ಪಿತ್ರಾರ್ಜಿತ ಆಸ್ತಿಗಳ ಬಗ್ಗೆ ಯಾರಾದರೂ ಚರ್ಚೆಯನ್ನು ಮಾಡ್ತಾ ಇದ್ದರೆ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ಬಂಧು ಮಿತ್ರರಿಗೆ ಸಾಕಷ್ಟು ಜಗಳಗಳಾಗಿರ್ತವೆ ಇಂಥ ಸಂದರ್ಭಗಳಲ್ಲಿ. ಇಂಥವೆಲ್ಲ ಸಮೇತವಾಗಿ ಇವತ್ತು ಬಹಳ ಯಶಸ್ವಿಯಾದಂಥ ದಿನ ಇದಾಗಿದೆ. ಹಾಗಾಗಿ ಇವತ್ತು ನಿಮ್ಮ ಈ ಪ್ರತಿಯೊಂದು ಹೆಜ್ಜೆನೂ ಸಮೇತವಾಗಿ ಬಹಳ ಲಾಭದಾಯಕವಾಗಿರುತ್ತೆ ಅಂತ ಹೇಳುವಂಥದ್ದು ಇದು ನಿಮ್ಮ ಮೀನರಾಶಿಯ ಭವಿಷ್ಯ ಇದಾಗಿದೆ. ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಆ ಭಗವಂತ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಇವತ್ತಿನ ಪಂಚಾಂಗದ ಶ್ರವಣ ಹಾಗೂ ರಾಶಿ ಭವಿಷ್ಯದ ಕಡೆಗೆ ವಿರಾಮ ಕೊಡೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.